ಇವು ನಮ್ಮ ಹೆಸರು ಯುವರಾಜ್ ಅಂತ. ನಾವು ಇದು ಶಾಪಿ ಶಾಪಿಯಲ್ಲಿ ಡ್ರೈ ಫ್ರೂಟ್ಸ್ ಆರ್ಡ್ರ್ ಮಾಡಿದ್ವಿ. ಇವತ್ತು ಡೆಲಿವರಿ ಐತೆ ಅಂತ ಹೇಳ್ಬಿಟ್ಟು ನಮಗೆ ಮೆಸೇಜ್ ಬಂದಿತ್ತು ಆ ಯುಗಾದಿ ಹಬ್ಬದ ದಿನ. ನಾವು ಫೋನ್ ಮಾಡಿಬಿಟ್ಟು, ನಾವೆಲ್ಲ ಔಟ್ಸೈಡ್ ಹೋಗ್ಬೇಕಿತ್ತು, ಪ್ಲ್ಯಾನ್ ಹಾಕಿದ್ದು ಹುಡುಗರೆಲ್ಲ ಔಟ್ಸೈಡ್ ಹೋಗಿ ಹೋಗ್ಬೇಕಂತ. ಫೋನ್ ಮಾಡಿಬಿಟ್ಟು ಅಣ್ಣ ಡೆಲಿವರಿ ಎಷ್ಟೊತ್ತು ಬರುತ್ತೆ ಅಂತ ಕೇಳಿದ್ವಿ. ಕೇಳಿದ ತಕ್ಷಣ ಅವನು ಫುಲ್ ಬ್ಯಾಡ್ ವರ್ಡ್ಸು, ಏನಂದರೆ ಅದೆಲ್ಲ ಹೆಂಗಂದ್ರೆ ಹಂಗೆಲ್ಲ ಮಾತಾಡ್ತಿದ್ದ. ನಾನು ಅದ್ರಾಗೆ ಅಣ್ಣ ನಿಮ್ಮ ಆರ್ಡ್ರ್ ಕೊಡೋಂಗಿದ್ರೆ ಕೊಡಿರಿ,
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಇಲ್ಲಾಂದರೆ ನಾವು ಕಸ್ಟಮರ್ ಕೇರ್ಗೆ ಫೋನ್ ಮಾಡಿಬಿಟ್ಟು ಕಂಪ್ಲೇಂಟ್ ಮಾಡ್ತೀವಿ ಅಂತ ಕಟ್ ಮಾಡಿಬಿಟ್ಟೆ. ಕಟ್ ಮಾಡಿದ್ರೆ ಮತ್ತೆ ಒಂದು ಐದಾರು ಸರಿ ಫೋನ್ ಮಾಡೋದು, ಫುಲ್ ಬ್ಯಾಡ್ ವರ್ಡ್ಸು, ಇವ್ನು ಎಷ್ಟಂದ್ರೆ ಅಷ್ಟು ಏನಂದರೆ ಅದೆಲ್ಲ ಮಾತಾಡ್ತಿದ್ದ. ಹಾಗಾಗಿ ನಾನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂತ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬಿಟ್ಟು ಹೋದೆ. ಮತ್ತು ಸ್ನಾನಕ್ಕೆ ಹೋಗೋಣ ಅಂತ ಬಟ್ಟೆ ತೆಗೆಯೋಷ್ಟರಲ್ಲಿ ಇನ್ನೊಂದು ನಂಬರಿಂದ ಬಂತು. ಇನ್ನೊಂದು ನಂಬರಿಂದ ಏನು ಬ ಬಂದುಬಿಟ್ಟು ಹೆಂಗಂದ್ರೆ ಬಾಯಿಗೆ ಮತ್ತೆ ಬೈತಾನೆ ಇದ್ರು. ಮತ್ತು ನಾನು ಬೈದ್ಬಿಟ್ಟು ಇನ್ನೇನು ಕೆಲಸ ಇಲ್ಲ ನಿಮಗೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಾನು ತೆಗೆದ್ಬಿಟ್ಟು ತೆಗೆದು ಫೋನ್ ಸೈಡಿಗೆ ಇಟ್ಬಿಟ್ಟು ಸ್ನಾನಕ್ಕೆ ಹೋದೆ. ಆ ಸ್ನಾನಕ್ಕೆ ಹೋದಾಗ ನಮ್ಮ ಅಣ್ಣನ ನಮ್ಮ ಅಣ್ಣ ಫೋನ್ ತಗೊಂಡು, ನಮ್ಮ ಅಣ್ಣನ ಮತ್ತು ಚೇತನ್ ಅಂತ ನನ್ನ ಫ್ರೆಂಡು ಇಬ್ಬರು ನಮ್ಮ ಮನೆ ಹತ್ರನೇ ಇದ್ರು ಕೂತ್ಕೊಂಡು. ಅವರಿಬ್ಬರು ಫೋನ್ ಮಾತಾಡ್ತಿದ್ರು, ಯಾಕಪ್ಪ ಏನಪ್ಪ ಏನು ಬೇಕು ಏನು ಏ ಮಾತಾ ಯಾಕಪ್ಪ ಹಂಗೆ ಮಾತಾಡ್ತೀರಾ ಅಂತಿದ್ರು. ಅದೇ ನಾನು ಸ್ನಾನ ಮಾಡ್ಕೊಳ್ಳೋಷ್ಟರಲ್ಲಿ ಇವರು ಎಲ್ಲ ರೋಡ್ಗೆ ಹೋಗಿದ್ರು. ಸ್ನಾನ ಮುಗಿಸ್ಕೊಂಡು ನಾನು ರೋಡ್ಗೆ ಹೋದೆ. ಅಷ್ಟೊತ್ತಿಗೆ ರೋಡ್ಗೆ ಹೋದೆ. ಅಲ್ಲಿಗೆ ರೋಡ್ಗೆ ಹೋಗೋಷ್ಟರಲ್ಲಿ ಅವ್ನು ಪವನ್ ಅದೇ ದಪ್ಪಗಿದಾರಲ್ಲ ಅವನು ನಮ್ಮ ಅಣ್ಣಗೆ ಹೊಡಿತಿದ್ದ. ಹೊಡೆಯೋಷ್ಟ್ರಲ್ಲಿ ನಾನೇನು ಮಾಡಿದೆ, ಹೋಗೋ ಹೋಗಿ ಸ್ನಾನ ಮುಗಿಸ್ಕೊಂಡು ಹೋಗಿದ ತಕ್ಷಣ ಹೊಡಿತಿದ್ನ, ಯಾರಪ್ಪ ಹಿಂಗೆ ಹೊಡಿತಾನೆ ಅಂತ ಹೋಗಿ ಸೈಡ್ಗೆ ತಳ್ದೆ ಅವನಿಗೆ. ಅವ್ನು ತಳ್ಳೋಷ್ಟರಲ್ಲಿ ಇನ್ನೊಬ್ಬ ಪ ಜೊತೆಲಿ ಬಂದಿದ್ದವನು ಅವ್ನು ಮೋಹನ್ ಅಂತ ಚಾಕೋಲಿ ಇಲ್ಲಿ ಹಾಕ್ಬಿಟ್ಟ. ಚಾಕೋಲ್ ಹಾಕ್ಬಿಟ್ಟ ತಕ್ಷಣ ನಾನು ಚಾಕು ಐತೆ ಚಾಕು ಐತೆ ನೋಡ್ರಿ ಚಾಕು ಐತೆ ಅನ್ನೋ ಹತ್ರ ಕಿತ್ಕೊಳ್ರಿ ಕಿತ್ಕೊಳ್ರಿ ಅಂದೆ. ಅವ್ನು ನಮ್ಮ ಫ್ರೆಂಡು ಚೇತನ್ ಅವನು ಅವ್ನು ಸೈಡ್ಗೆ ಎಳ್ಕೊಂಡೋದ. ಮತ್ತೆ ನನಗೆಲ್ಲಾದ್ರೂ ಹಾಕ್ಬಿಡ್ತಾನಂತ ಅವ್ನು ಸೈಡ್ಗೆ ಎಳ್ಕೊಂಡು ಹೋಗೋಷ್ಟರಲ್ಲಿ ಅವನಿಗೆ ಇದು ಇಲ್ಲಿ ಹೊಟ್ಟೆಗೆ ತಿವಿದ್ಬಿಟ್ಟ. ಮತ್ತು ಹೊಟ್ಟೆಗೆ ತಿವಿದ್ಬಿಟ್ಟ. ಅವನಿಗೆ ಎಲ್ಲ ಹಿಡ್ಕೊಳಕ್ಕೆ ಹೋಗ್ತಿದ್ರು. ಅಷ್ಟೊತ್ತಿಗೆ ನನಗೆ ಬ್ಲೀಡಿಂಗ್ ಹೆವಿ ಆಗ್ತಾಯಿತ್ತು. ಬ್ಲೀಡಿಂಗ್ ಹೆವಿ ಆಗ್ತಾಯಿತ್ತು, ಸ್ವಲ್ಪ ತಲೆ ಸುತ್ತ ಬಂದಂಗಾಯಿತು. ಅಲ್ಲಿಂದ ನನಗೆ ನಮ್ಮ ಫ್ರೆಂಡು ಗಾಡಿಯಲ್ಲಿ ಕರ್ಕೊಬಂದ್ಬಿಟ್ಟು ಹಾಸ್ಪಿಟ್ಲಿಗೆ ಜಾಯಿನ್ ಮಾಡ್ದೆ. ನಾನು ಜಾಯಿನ್ ಮಾಡಿ ಎಂಟೂವರೆ ಒಂಬತ್ತು ಗಂಟೆವರೆಗೂ ಮತ್ತೆ ಊರಲ್ಲಿ ಏನಾಗಿದೆ ಅಂತಲೇ ಗೊತ್ತಿಲ್ಲ. ಸ್ಟಿಚಸ್ ಹಾಕಿ ಎಲ್ಲ ಸ್ವಲ್ಪ ಫಸ್ಟ್ ಏಡ್ ಮಾಡೋದ್ಮೇಲೆ ಮತ್ತೆ ಫೋನ್ ಮಾಡಿ ಕೇಳಿದ್ರೆ ಅವನಿಗೆ ಫುಲ್ ಸೀರಿಯಸ್ ಆಗಿದೆ, ಕಳ್ಳೆಲ್ಲ ಈಚೆ ಬಂದುಬಿಟ್ಟಿದೆ, ಜಾಲಪ್ಪ ಹಾಸ್ಪಿಟ್ಲ್ಗೆ ಹಾಕೊಂಡು ಹೋಗಿದ್ದಾರೆ ಅಂತ ಗೊತ್ತಾಯಿತು. ಇಷ್ಟೇ ಆಗಿರೋದು, ಬೇರೆ ಏನಿಲ್ಲ. ಇಷ್ಟಕ್ಕೆ ಅವ್ರು ಬಂದುಬಿಟ್ಟು ಈ ಥರ ಮಾ ಹಲ್ಲೆ ಮಾಡಿದ್ದಾರೆ ನಮ್ಮ ಮೇಲೆ.
ಅಂದರೆ ಆರ್ಡ್ರ್ ಬೇಗ ಕೊಡಿ
ಹಾಂ, ಬೇಗ ಕೊಡೇನಿಲ್ಲ, ಡಿ ಅದು ನಮಗೆ ಮೆಸೇಜ್ ಬಂದಿದೆ, ಈ ನಿಮಗೆ ಇವತ್ತು ಡೆಲಿವರಿ ಇದೆ ಅಂತ. ನಾವು ಹಣ ಎಷ್ಟೊತ್ತಿಗೆ ಕೊಡ್ತೀರಾ ಅಂತ, ಯಾಕಂದ್ರೆ ನಾವು ಔಟ್ಸೈಡ್ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ, ಹಂಗಾಗಿ ಎಷ್ಟೊತ್ತಿಗೆ ಕೊಡ್ತೀರಾ ಅಂತ ಕೇಳಿದೆ. ಬರೀ ಇಷ್ಟೇ ಮ್ಯಾಟ್ರ್, ಇನ್ನೇನಿಲ್ಲ. ಅದಕ್ಕೆ ಬಂದು ಈ ಥರ ಮಾಡಿಬಿಟ್ಟು ಹೋಗಿದ್ದಾರೆ.
ಹಬ್ಬದ ದಿವಸನೇ?
ಹಬ್ಬದ ದಿವಸನೇ.
ಎಷ್ಟು ಜನ ಬಂದಿದ್ರು?
ನಾಲ್ಕು ಜನ ಬಂದಿದ್ರು.
ಯಾವ ಊರು ನಿಮ್ಮದು?
ಯಾವ ಊರವರು ಅಂತ ನಮ್ಗೆ ಅಷ್ಟು ಐಡಿಯಾ ಇಲ್ಲ. ಇಬ್ಬರು ಬಂದು ಕೋಲಾರವರು ಅಂತ ಗೊತ್ತಾಯ್ತು, ಇನ್ನಿಬ್ರು ಯಾವ ಊರವರು ಅಂತ ಗೊತ್ತಿಲ್ಲ.
ಹ್ಞೂ.
ತೊಡ್ದ ತೊಡ್ದೊಂಡಳ್ಳಿ ತೊಡ್ದೊಂಡಳ್ಳಿ ಅಂತ ಅವ್ರದ್ದು. ಅವರಿಬ್ರು ಕೋಲಾರದವ್ರು ಸಿಕ್ಕಾಕೊಂಡಿದ್ದಾರೆ, ತೊಡ್ದೊಂಡಳ್ಳಿಯವರು ಅವರು ಎಲ್ಲ ಓಡೋಗಿದ್ದಾರೆ.
ಈಗ ನಿಮ್ಮ ಊರವರೆಲ್ಲ ಸೇರಿ ಅವರಿಬ್ಬರನ್ನ ಏನು ಏನು ಮಾಡಿದ್ರು?
ಅದೇ ನಾ ನಮಗೆ ನಮಗೂ ಅವನಿಗೆಲ್ಲ ಇದು ಚಾಕುವಲ್ಲಿ ಹಾಕ್ಬಿಟ್ಟಲ್ಲ, ಇಬ್ಬರು ಎಲ್ಲರಿಗೂ ಸೇರ್ಕೊಂಡು ಕಟ್ಟಾಕ್ಬಿಟ್ಟು ಇದು ಪೊಲೀಸರಿಗೆ ಹಿಡ್ಕೊಟ್ಟಿದ್ದಾರೆ ಎಲ್ಲ ಸೇರಿ, ಊರವರೆಲ್ಲ ಸೇರಿ ಪೊಲೀಸವ್ರಿಗೆ ಹಿಡ್ಕೊಟ್ಟಿದ್ದಾರೆ ನಮ್ಮೂರವ್ರು.
ಊರವರೇ
ಕಂಪ್ಲೇಂಟ್
ಈ ಕಂಪ್ಲೇಂಟ್ ಹಾಕಿ ಕೊಟ್ಟಿದ್ದೀರಾ?
ಹಾಂ, ಕಂಪ್ಲೇಂಟು ಇದಾಗಿದೆ, ಕೇಸ್ ಫೈಲ್ ಆಗಿದೆ.
ಈಗ ಅವರು ಜಾತಿ ನಿಂದನೆ ಮಾಡಿದ್ದಾರೆ ಅಂತೇಳಿ ಆರೋಪ ಮಾಡ್ತಿದ್ದಾರೆ ಅವರು.
ಇಲ್ಲ ಇಲ್ಲ ಇಲ್ಲ, ಏನೂ ಇಲ್ಲ. ಬ ಕೇ ಫೋನ್ ಮಾಡಿದ್ವಿ, ಅದೇ ಡ್ರೈ ಫ್ರೂಟ್ಸ್ ಸರ್ ಯಾವಾಗ ಬರುತ್ತೆ, ಇನ್ನೇನು ನಾವು ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿಲ್ಲ, ಯಾವಾಗ ಯಾವಾಗ ಬರುತ್ತೆ ಅಂದಿದ್ದಕ್ಕೆ ಈ ಥರ ಮಾಡಿದ್ದಾರೆ. ಈ ಥರ ಜನ ಈ ಥರ ಅಂತ ನಮ್ಗೆ ನಿಜವಾಗ್ಲೂ ಗೊತ್ತಿಲ್ಲ, ಈ ಥರ ಮಾಡಿದ್ದಾರೆ ಎಲ್ಲ ಸೇರ್ಕೊಂಡು.
ಈಗ ಇಷ್ಟೊಂದು ಸಣ್ಣ ವಿಷಯಕ್ಕೆ ಚಾಕುವಲ್ಲಿ ಹಾಕೋದು, ನಿಮಗೂ ಅವ್ರಿಗೆ ಏನಾದ್ರು ಪರಿಚಯ ಇತ್ತಾ?
ಇಲ್ಲ ಇಲ್ಲ, ಇದುವರೆಗೂ ನಾವು ಯಾರಂತ ನೋಡೇ ಇಲ್ಲ ನಾನು ಅವ್ರಿಗೆ.
ಹ್ಞೂ.
ಅವರು ತೊಡ್ದಂಡಳ್ಳಿ ಅಂತಿದ್ರಲ್ಲ, ಅವ್ರಿಗೂ ಇದುವರೆಗೂ ನಾನು ನೋಡೇ ಇಲ್ಲ ಯಾರು ಅಂತ.
ಕಂಪ್ನಿಗೆ ಏನೋ ಕಂಪ್ಲೇಂಟ್ ಮಾಡಿದ್ದೀರಾ?
ಇಲ್ಲ ಇಲ್ಲ, ಕಸ್ಟಮರ್ ಕೇರ್ ನಂಬರ್ ಹುಡುಕ್ದೆ, ನನ್ಗದು ಸಿಗ್ಲಿಲ್ಲ.
ಹ್ಞೂ.
ಏನು ಕುಡಿದ್ಬಿಟ್ಟು ಡ್ರಿಂಕ್ಸ್ ಮಾಡಿದ್ರು?
ಏನು ಏನು ಯಾಕೆ ಗಲಾಟೆ ಮಾಡಿದ್ದು, ಏನು ವಿಚಾರಕ್ಕೆ?
ಅದೇ ಏನಿಲ್ಲ, ಡ್ರೈ ಫ್ರೂಟ್ಸ್ ಬ ಬರುತ್ತೆ ಬರುತ್ತೆ ಅಂತ ಮೆಸೇಜ್ ಮಾಡಿತ್ತು, ನಂಗೆ ಮೆಸೇಜ್ ಬಂದಿತ್ತು ಇವತ್ತು ಡ್ರೈ ಫ್ರೂಟ್ಸ್ ಬರುತ್ತೆ ಅಂತ. ನಾವು ಫೋನ್ ಮಾಡಿದ್ದು, ಅಣ್ಣ ಎಷ್ಟೊತ್ತು ಬರುತ್ತೆ ಇವತ್ತು ಅಂತ ಕೇಳಿದ್ವು ಅಷ್ಟೇ, ಸಿಂಪಲ್, ಬೇರೆ ಏನೂ ಇಲ್ಲ.
ಹೌದಾ?
ಇಲ್ಲ ಇಲ್ಲ, ನಮ್ಗೆ ಅಭ್ಯಾಸ ಇಲ್ಲ.
ಅವ್ರು ಅವರು
ಅವರು ಕುಡ್ದಿದ್ರು ಅನ್ಸುತ್ತೆ.
ಅವ್ರು ಹಿಂಗಿದ್ರ? ಇನ್ನೊಬ್ರ ಹೆಸರೇನು? ಅಲ್ಲೇ ಆಗಿದೆಲ್ಲ ಗಾಯಕ.
ಅವ್ರು ಚೇತನ್ ಅಂತ ಹೇಳ್ಬಿಟ್ಟು, ಅವರು ಫುಲ್ ಸೀರಿಯಸ್ ಆಗಿದೆ.
ಅವ್ರ ಪರಿಸ್ಥಿತಿ
ಅವ್ರಿಗೆ ಕಳ್ಳೆಲ್ಲ ಇಲ್ಲಿ ಈಚೆ ಬಂದ್ಬಿಟ್ಟಿದೆ. ಅವರು ಚಿಕ್ಕ ಚಿಕ್ಕ ಎರಡು ಮಕ್ಕಳಿದೆ. ಅವ್ರ ಮಿಸ್ಸಸ್ಸು ಪಾಪ, ಅವರು ಮನೆ ಕಡೆಯೂ ಅಷ್ಟು ನಮ್ಮ ಥರ ಅವ್ರು ಕೂಲಿ ಮಾಡ್ಕೊಂಡಿರೋರೆ ಪಾಪ. ಅವ್ರ ಫ್ಯಾಮಿಲಿ ಮಾತ್ರ ತುಂಬಾ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಈಗ.
ಅವರೇ
ಅವನೊಬ್ಬ ದುಡ್ದು ಮಕ್ಳಿಗೆಲ್ಲ ಸ್ಕೂಲ್ಗೆ ಅವ್ರ ಮನೆಯೆಲ್ಲ ನೋಡ್ಕೊಂತಿದ್ದ ಪಾಪ. ಈಗಂತೂ ತುಂಬಾ ಕಷ್ಟ ಆಗ್ಬಿಟ್ಟಿದೆ ಅವ್ರಿಗೆ.
ಜಗಳ ಬಿಡ್ಸಕ್ ಬಂದಿದ್ರು.
ನಿಮ್ಗೇನಾಗಿದೆ? ಜಗಳ ಬಿಡ್ಸಕ್ಕೆ ಬಂದಿದೆ?
ಆ ಅವನು ನಮ್ಮ ಫ್ರೆಂಡು, ನಾವು ಜಗಳ ಮಾಡ್ತಿದ್ದ ಅಂತಬಿಟ್ಟು ಅವನು ಜಗಳ ಬಿಡ್ಸಕ್ ಬಂದಿದ್ದ ಅಷ್ಟೇ.
ನಿಮ್ಗೇನಾಗಿದೆ ತಲೆಗೆ?
ಇಲ್ಲಿ ಚಾಕು ಅಲ್ಲಿ ಹಾಕ್ಬಿಟ್ಟಿದ್ದಾರೆ, ಹನ್ನೆರಡು ಹೊಲಿಗೆ ಬಿದ್ದಿದೆ ಅಂತೆ.
ಸರ್, ನಮ್ಮ ಹೆಸರು ಬಂದು ಮುನಿರಾಜು ಅಂತ. ನಮ್ಮದು ಮುದುವಾಡಿ ಹೊಸಳ್ಳಿ. ನಮ್ಮ ಹುಡುಗನಿಗೆ ಆರ್ಡ್ರು ಇದು ಇದು ಯಾವುದೋ ಆನ್ಲೈನಲ್ಲಿ ಆರ್ಡ್ರ್ ಇಟ್ಟಿದ್ದ ಡ್ರೈ ಫ್ರೂಟ್ಸ್ ಅಂತ ಹೇಳ್ಬಿಟ್ಟು. ಅದನ್ನು ಅವರು ಮೆಸೇಜ್ ಕಳಿಸಿದ್ದಾರೆ, ಏನಂತ ನಿಮ್ಗೆ ಇವತ್ತು ಬರುತ್ತೆ ಪಿಕ್ ಮಾಡ್ಕೊಳ್ಳಿ ಅಂತ ಮೆಸೇಜ್ ಕಳಿಸ್ಕೊಟ್ಟಿದ್ದಾರೆ. ಇವು ನಮ್ಮ ಹುಡುಗ ಅದನ್ನು ಯಾರು ಇವರು ಡೆಲಿವರಿ ಬಾಯ್ಗೆ ಕಾಲ್ ಮಾಡಿ ಕೇಳಿದ್ದಾರೆ, ಯಾವಾಗ ಬರುತ್ತಪ್ಪ ಏನು ಬರುತ್ತೆ ಅಂತೇಳಿ ಕೇಳಿದ್ದಾರೆ, ಎಲ್ಲ ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ಅವ್ರು ಏನು ಮಾತಾಡಿದ್ರು ಗೊತ್ತಿಲ್ಲ. ನಮ್ಮ ಹುಡುಗನೂ ಇದು ಇದು ಯಾಕಪ್ಪ ಹಿಂಗೆ ಮಾತಾಡ್ತಾ ಇದ್ದೀರಾ ಅಂತೇಳಿ ವಲ್ಗರಾಗಿ ಮಾತಾಡ್ದೆ. ಅಮ್ಮ ಅಕ್ಕ ನಿಮ್ಮ ಅಮ್ಮನ ಕಳಿಸ್ಕೊಡು ನನ್ನ ಹತ್ರ, ನಿಮ್ಮ ಅಕ್ಕ ಅವ್ರು ಇದ್ರೆ ಕಳಿಸ್ಕೊಡು ಅಂತೇಳಿ ಬ್ಯಾಡ್ ವರ್ಡ್ಸಾಗಿ ಮಾತಾಡ್ತಾಯಿದ್ರು. ನಾನು ಗೊತ್ತಿಲ್ಲ ಮತ್ತು ಹೋಗಿ ಕೇಳಿದ್ನೆ, ಏನಕ್ಕ ಏನಪ್ಪ ಹಿಂಗೆ ಮಾತಾಡ್ತಾ ಇದೀಯ ಅಂತ. ನಮ್ಮ ಹುಡುಗನೂ ಸ್ವಲ್ಪ ಗರಮಾಗಿ ಮಾತಾಡಿದಾಗ, ಯಾಕೆ ಹಿಂಗೆ ಮಾತಾಡ್ತಾ ಇದೀಯ ಅಂತ ಕೇಳಿದ್ದಕ್ಕೆ ಹಿಂಗೆ ಅಂತವ್ರಣ್ಣ, ನನ್ನನ್ನು ಅಕ್ಕ ಅಮ್ಮ ಅಂತೆಲ್ಲ ಕರೀತಾರೆ, ನಮ್ಮ ಅಮ್ಮನ ಹತ್ರ ಎಲ್ಲ ಬರ್ತೀನಿ ಅಂತ ಇದ್ದಾರೆ ಅಂದರು. ತಿರ್ಗಾ ಸೇ ಆ ಥರ ಬ ಇದಿದೆ ಪೊಲೀಸ್ ಕಂಪ್ಲೇಂಟು ಕೊಡ್ತೀರ ಅಂತೇಳು, ಕಟ್ ಮಾಡಿ ಇದು ಎಲ್ಲ ಏನು ಯೂಸ್ ಮಾಡ್ತೀರಿ, ಎಲ್ಲ ಕುಡ್ದು ಗಿಡ್ದು ಬಿಟ್ಟಿರ್ತಾರೆ, ಕಟ್ ಮಾಡಿಬಿಡು ಫೋನು ಅಂತ ಹೇಳ್ದೆ ನಾನು ನಮ್ಮ ಹುಡುಗಗೆ. ಆಮೇಲೆ ಅವನು ಫೋನ್ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬಿಟ್ಟ. ಬ್ಲ್ಯಾಕ್ ಲಿಸ್ಟ್ ಹಾಕಿದ್ ಮತ್ತೆ ಬೇರೆ ನಂಬರಿಂದ ಫೋನ್ ಮಾಡಿದ್ರು ಅವ್ರು ನಮಗೆ. ಫೋನ್ ಮಾಡಿಬಿಟ್ಟು ಬಾಯಿಗೆ ಬಂದಂಗೆಲ್ಲ ಬೈತಾಯಿದ್ರು.
ಅದು ಇದ್ದರೆ ಇವರು ಇರಲಿ, ಬೇಕಾದ್ರೆ ಮುಂದಕ್ಕೆ ಏನೊಂದು ಜಾಸ್ತಿ ಮಾತಾಡಿದ್ರೆ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡೋಣ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿಬಿಟ್ರು. ನಾವು ಕಟ್ ಮಾಡಿದ್ದಾದಮೇಲೆ ಹೊಸ ನಂಬರಿಂದ ತೊಡಂಡಳ್ಳಿಯಿಂದ ಒಂದಿಬ್ಬರು ಹುಡುಗರು ಬಂದು ಫೋನ್ ಮಾಡಿದರು. ನಾವು ತೊಡಂಡಳ್ಳಿಯಿಂದ ಬಂದಿದ್ದರೆ ಏನೋ ಸ್ವಲ್ಪ ಮಾತಾಡೋದಿದೆ ಬುಕ್ಕಿಂಗ್ ಬಗ್ಗೆ, ಬರ್ರಿ ಮಾತಾಡಬೇಕು ನೀವು ಅನ್ನೋ. ಏನಪ್ಪ ವಿಚಾರ ಹಿಂಗೆ ಹಿಂಗೆಲ್ಲ ಮಾಡ್ತಾಯಿದ್ದೀರಾ ಅಂದಿದ್ದಕ್ಕೆ, ಏನೂ ಇಲ್ಲ ಮಾತಾಡಬೇಕು ಬರ್ರಿ ಅಂತೇಳಿದರು. ನಾನು ನಮ್ಮ ಹುಡುಗ ಪ ಚೇತನ್ ಅಂತ ಹೇಳ್ಬಿಟ್ಟು ಜೊತೆಯಲ್ಲಿದ್ದರಲ್ಲಿ ಇಬ್ಬರು ಹೋದ್ರಿ, ಏನೋ ರೋಡಲ್ಲಿ ಹೋದ್ರಿ. ಅವ್ರು ಬಂದಿದ್ದಾರೆ ಬರ್ರಿ ಅಂದಿದ್ದಕ್ಕೆ ಹೋದ್ರಿ. ಅವರು ಏನಪ್ಪ ಇದು ಇದು ಯಾರು ಬುಕ್ ಮಾಡಿದ್ದು ಏನು ಅಂತ ಕೇಳ್ತಾಯಿದ್ರು. ನಾವು ಹೇಳಿದ್ರಿ ನಮ್ಮ ಹುಡುಗನೇ ಮಾಡಿದ್ದು, ಏನಪ್ಪ ಈ ಥರ ಬ ವಲ್ಗರಾಗಿ ಮಾತಾಡ್ತೀರಾ, ಅಮ್ಮ ಅಕ್ಕ ಆಲೆ ಅಂತೀರಲ್ಲ ಅಂತೇಳಿ ಕೇಳ್ತಾ ಇದ್ದೆ. ಒಂದು ಒನ್ ಮಿನಿಟ್ ಆಗಿರ್ಬೋದು ಅಷ್ಟು ಅವ್ರು ಬಂದು. ಮತ್ತೆ ಒಂದಿಬ್ಬರು ಬಂದರು ಬೈಕಲ್ಲಿ. ಬಂದವರು ನೀವು ಯಾರು ಬುಕ್ ಮಾಡಿದ್ದು ಅಂತ ಮತ್ತೆ ಅವರು ಅದನ್ನೇ ಕೇಳಿದರು. ನಾನು ನಾನು ನಮ್ಮ ಹುಡುಗನೇ ನಾವೇ ಮಾಡಿರೋದು ಬುಕ್ ಬುಕ್ಕಿಂಗ್ ಹಣ ಅಂತ ಕೇಳಿದ್ರಿ. ಬಾರೋ ಮಾತಾಡಬೇಕು ಅಂದರು. ನಿಮ್ಮ ಹತ್ರ ಮಾತಾಡಬೇಕು, ಟೇಷನ್ ಹತ್ರ ಹೋಗ್ಬೇಕು ಬಾರೋ ಅಂದರು. ಸರಿ ಅಣ್ಣ ಬರ್ತೀನಿ, ಅದಕ್ಕೇನಂತ ಭಯ ಇಲ್ಲ, ಟೇಷನ್ ಹತ್ರ ಎಲ್ಲ ಹೋಗಿ ಮಾತಾಡೋಣ ಅದಕ್ಕೇನಂತ ಅಂದೆ. ಇದ್ದಕ್ಕಿದ್ದಂಗೆ ಕತ್ಪಟ್ಟಿಗೆ ಹಾಕಿ ಕೈ ಹಾಕ್ಬಿಟ್ಟು ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ ನನಗೆ. ನನ್ನ ತಮ್ಮ ಸ್ನಾನ ಮಾಡ್ತಾಯಿದ್ದವನು ಬ ಅದೇ ಟೈಮಿಗೆ ಬಂದಿದ್ದ ಅಲ್ಲಿಗೆ. ಬಂದಿದ್ದ ತಕ್ಷಣ ನಮ್ಮ ಅಣ್ಣಂಗೆ ಹೊಡಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅಡ್ಡ ಬರೋಕ್ಕೆ ಬಂದ. ಹಿಡ್ಕೊಳ ಇನ್ನೇನು ಹೊಡೆದ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಅಡ್ಡ ಹಿಡ್ಕೊಳಕ್ಕೆ ಬಂದ. ಪಕ್ಕದಲ್ಲಿ ಒಬ್ಬ ಸಣ್ಣಕ್ಕೆ ಒಬ್ಬ ಇದ್ದವನು ಏನು ಮಾಡ್ದ ಅಂದರೆ ಇದು ಏಕದಮ್ನ ಚಾಕುವಲ್ಲಿ ಹಾಕ್ಬಿಟ್ಟ. ಅದು ಜೋಬಲ್ಲಿ ಇಟ್ಕೊಂಡಿದ್ನ ಎಲ್ಲಿ ಇಟ್ಕೊಂಡಿದ್ದು ನೋಡಿಲ್ಲ ನಾವು. ಚಾಕುವಲ್ಲಿ ಹಾಕೋಷ್ಟೊತ್ತಿಗೆ ಅವ್ನು ಬ್ಲಡ್ ಬಂದುಬಿಡ್ತು ಈ ಕಡೆ ಬ್ಯಾಕ್ ಸೈಡಲ್ಲಿ. ಬ್ಲಡ್ ಬಂದುಬಿಡ್ತು. ಚೇತನ್ ಅಂತೇಳಿ ನಮ್ಮ ಪಕ್ಕದಲ್ಲೇ ಇದ್ದ ಅವನು, ಇದು ಮಾತಾಡ್ತಾ ಇದ್ದ ಪಕ್ಕದಲ್ಲೇ ನಿಂತಿದ್ದ. ನನ್ನ ತಮ್ಮನ ಚಾಕುವಲ್ಲಿ ಹಾಕ್ಬಿಟ್ನಲ್ಲ ಅಂತ, ಚಾಕುವಲ್ಲಿ ರಕ್ತ ಬರ್ತೈತೆ ಹಿಡ್ಕ ಇದು ಅಂತೇಳಿ ಅವ್ನು ತಪ್ಸಲ್ಲ ತಪ್ಸೋಣ ಅಂತೇಳಿ ಸ್ವಲ್ಪ ದೂರ ದೂರ ಮಾಡೋಕ್ಕೆ ಬಂದ ಅವನು. ನಮ್ಮನ್ನು ತಡೆಯೋಕ್ಕೆ ಕಾಪಾಡೋಕ್ಕೆ ಬಂದಿದ್ದು. ಕಾಪಾಡೋಕ್ಕೆ ಬಂದು ಸೈಡ್ಗೆ ನಿಲ್ಸ್ಕೊಳಕ್ಕೆ ಅಷ್ಟೊತ್ತಿಗೆ ಅವ್ನು ಹೊಟ್ಟೆಗೆ ಹಾಕಿ ಚುಚ್ಚಿಬಿಡ್ತಾನೆ. ಚುಚ್ಚಿಬಿಟ್ಟು ಪಕ್ಕಕ್ಕೆ ಹೋಗ್ಬಿಟ್ಟ. ಚು ನಾವು ಪಕ್ಕಕ್ಕೆ ಹೋಗಿ ಅಲ್ಲಿ ಅವ್ರ ಜೊತೆ ಗಟ್ಟಿ ಗಟ್ಟಿಯಾಗಿ ಮಾತಾಡ್ತಾಯಿದ್ರು. ಇವ್ನು ಬಿದ್ದೋಗ್ಬಿಟ್ಟ ನಮ್ಮ ಫ್ರೆಂಡು ಚೇತನ್ ಅನ್ನೋನು. ನೋಡಿದರೆ ಹೊಟ್ಟೆಯಲ್ಲಿ ಕಳ್ಳೆಲ್ಲ ಹೊರಗಡೆ ಬಂದುಬಿಟ್ಟೈತೆ. ಹೊರಗಡೆ ಬಂದುಬಿಡ್ತು. ನಾವು ಜೋರು ಜೋರಾಗಿ ಗಲಾಟೆ ಮಾಡೋಷ್ಟೊತ್ತಿಗೆ ಸುತ್ತಮುತ್ತಿದ್ದವ್ರು ಜಾಸ್ತಿ ಜನ ಬಂದುಬಿಟ್ರು. ಇವರು ಓಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು ಇಬ್ಬರು. ಈ ತೊಡೆಂಡಳ್ಳಿಯಿಂದ ಬಂದವರು ಓಡೋಗ್ಬಿಟ್ರು. ಆಗ ಇವರು ಚಾಕು ಹಾಕಿದ್ದವನು ಓಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಅವ್ನು ಹಿಂದ್ಗಡೆ ಅಟ್ಟಿಸ್ಕೊಂಡು ಹೋದೆ ನಾನು. ಅಟ್ಟಿಸ್ಕೊಂಡು ಹೋಗ್ಬಿಟ್ಟು ಬೈಕಲ್ಲಿ ಒಬ್ಬ ದಪ್ಪಗಿದ್ದವನು ಬಂದು ಅವ್ನು ಹಿಡ್ಕೊಳಕ್ಕೆ ಹೋಗೋ ಪಟ್ಟಿಗೆ ಬೈಕಲ್ಲಿ ಬಂದು ಒದ್ಬಿಟ್ಟ ನನಗೆ. ಬಿದ್ದೋಗ್ಬಿಟ್ಟೆ. ನಮ್ಮ ಹುಡುಗ ಇನ್ನೊಬ್ಬ ಬಂದು ಹಿಡ್ಕೊಂಬಿಟ್ಟ ಅವ್ರಿಗೆ. ಹಿಡ್ಕೊಂಡು ಎಲ್ಲ ಒಂದು ಒಂದು ಹತ್ರ ಸೇರಿಸಿ ನೋಡಿದರೆ ಇವ್ನು ತುಂಬ ಡ್ಯಾಮೇಜ್ ಆಗ್ಬಿಟ್ಟಿತ್ತು ಹೊಟ್ಟೆಗೆ. ಅವ್ನ ಹಾಸ್ಪಿಟಲ್ ಸೇರಿಸ್ಬಿಟ್ಟು ಇವ್ರನ್ನ ಕಟ್ಟಾಕಿದ್ರು ಊರಲ್ಲಿ. ಊರಲ್ಲಿ ಕಟ್ಟಾಕಿಬಿಟ್ಟು ಪೊಲೀಸ್ಗೆ ಫೋನ್ ಮಾಡಿ ಪೊಲೀಸರನ್ನ ಕರೆಸಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀರಿ. ನಮ್ಮ ಕಡೆಯಿಂದ ಪ ಇದು ಕಂಪ್ಲೇಂಟು ಕೊಟ್ಟಿದ್ದೀರಿ. ನಾವೀಗ ನೋಡಬೇಕು, ಇವರು ಇದು ಇಷ್ಟಕ್ಕೆ ಈ ಥರ ಮಾಡ್ತಾವ್ರಂದರೆ ಫ್ಯೂಚರಲ್ಲಿ ನಮ್ಗೇನಾನ ಹೆಚ್ಚು ಕಮ್ಮಿ ಮಾಡ್ತಾರೆ ಅನ್ನೋದು ನಮ್ಗೆ ಭಯ ಐತೆ. ಓಡಾಡೋಕ್ಕೂ ಈಗ ಭಯನೇ, ಎಲ್ಲಾದರೂ ಓಡಾಡಬೇಕು ಅಂದರೆ ಏನಾನ ಮಾಡ್ಬೇಕಂದ್ರೆ ಭಯ ಐತೆ. ಯಾಕಂದರೆ ಯಾವ ಟೈಮಲ್ಲಿ ಬಂದು ಸಾಯಿಸ್ತಾರೋ ಏನೋ ಗೊತ್ತಿಲ್ಲ.
ಬಟ್ಟು ನಂಬಿದ್ದೀರಿ, ನ್ಯಾಯ ಯಾರು ಕೊಡಿಸ್ತಾರೆ ಅನ್ನೋದು. ಸರ್, ನಾವು ಅವ್ರ ಮಖನೂ ನೋಡಿಲ್ಲ.
ಯಾರು ಪಾರ್ಸಲ್
ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು ಅವ್ರ ಮುಖ. ಬೈ ಚಾನ್ಸ್ ಏನೋ ಒಂದು ಮಾತು ಅಂದಿದ್ದಾರೆ ಅಂದ್ರೂ ಕೂಡ ಸಾಯಿಸೋ ಅಂಥದ್ದೇನು ಸರ್? ಈಗ ನೀವೇ ಒಂದು ಮಾತು ಅಂದಿದ್ದೀರಾ, ನಾವೇನು ಸರ್ ಮಾ ಇದು ಮಾಡಬೇಕು ಸಾಯಿಸು? ಇಲ್ಲಪ್ಪ, ನಾವು ತಪ್ಪು ಮಾಡಿದ್ದೀರಾ, ಇಲ್ಲ ಒಂದು ನಾಲ್ಕು ಜನಕ್ಕೆ ಕೇಳಿ ಉಗಿಸಿ ಹೊಡಿಸೋದು, ಅದು ಒಂದು ಏಟ್ ಹಾಕ್ಸೋದು, ಅದೊಂದು ಲೆಕ್ಕಾಚಾರ. ಸಾಯಿಸೋದೇನು ಸರ್? ಅದು ನಮ್ಮ ಫ್ರೆಂಡು, ಅವ್ನಿಗೂ ಇಬ್ಬರು ಹೆಣ್ಮಕ್ಳು ಸರ್. ಅವ್ನಿಗೆ ನೋಡಿದ್ರೆ ಹೊಟ್ಟೆ ಉರಿತೈತೆ ಸರ್ ನಮಗೆ. ಅವ್ನು ದುಡಿದ್ರೆ ಅವ್ರ ಮನೇಲಿ ಊಟ, ಇಲ್ಲ ಅಂದರೆ ಇಲ್ಲ. ನಮ್ಮನ್ನು ಕಾಪಾಡೋಕೆ ಬಂದು ಅವನೀಗ ಹಾಸ್ಪಿಟ್ಲಲ್ಲಿ ಎಮರ್ಜೆನ್ಸಿ ಕೇರಲ್ಲಿದ್ದಾನೆ. ಅವ್ನಿಗೆ ಏನು ಮಾಡೋದು ಏನೋ ನಮಗಂತೂ ಗೊತ್ತಾಗ್ತಾಯಿಲ್ಲ. ಇವ್ರು ನೋಡಿದರೆ ಈಗ ಇದ್ದಾರೆ, ಇವ್ರು ಇವಾಗಲೇ ಹಿಂಗಿದ್ದಾರೆ ಅಂದರೆ ಮತ್ತೆ ಜೀವನದಲ್ಲಿ ನಾವೆಲ್ಲ ಓಡಾಡೋವಾಗ ಬಿಡ್ತಾರೆ ನಮ್ಮನ್ನು? ಭಯ ಆಗುತ್ತೆ ಸರ್ ನಾವು ಓಡಾಡೋದಕ್ಕೆ.
ಪರಿಚಯನಾ ನಿಮಗೆ?
ಯಾರು ಸರ್ ಇವ್ರು? ನಮ್ಗೆ ಯಾರು ಗೊತ್ತಿಲ್ಲ ಸರ್. ಕೊರಿಯರ್ ಅವರು ಸರ್ ಆರ್ಡ್ರ್ ಮಾಡಿರೋದಷ್ಟೇ.
ಆರ್ಡ್ರ್ ಅಷ್ಟೇ, ಆರ್ಡ್ರ್ ಮಾಡಿ.
ನಮಗೆ ಡ್ರೈ ಫ್ರೂಟ್ ಬೇಕಾಗಿತ್ತು, ಕಮ್ಮಿ ಈಗ ಆನ್ಲೈನಲ್ಲಿ ಕಮ್ಮಿ ಇದೆ ಅಂತೇಳಿ ಮಾಡ್ಕೊಂಡಿದ್ದೀರಿ ಅಷ್ಟೇ ನಾವು.
ಈಗ ಏನು ಹೇಳ್ತೀರಾ ಫೈನಲ್ ಏನಾಗಬೇಕು ನಿಮಗೆ?
ಸರ್, ನಮಗೆ ನ್ಯಾಯ ಕೊಟ್ಟರೆ ಸಾಕು ಸರ್. ಇವರು ಜನಗಳಲ್ಲಿ ಇವರು ಮತ್ತೆ ನಮಗೇನೋ ಅಟ್ಯಾಕ್ ಮಾಡ್ದಿರಾ, ಓಡಾಡುವಾಗ ಏನೋ ಇದು ಮಾಡ್ದಿರಾ, ನಮ್ಗೆ ಸ್ವಲ್ಪ ಧೈರ್ಯ ಆಗೋ ಥರ ಏನೋ ನ್ಯಾಯ ಮಾಡಿಸ್ಕೊಡ್ಬೇಕು ಸರ್. ಈಗ ನಮ್ಮೂರಿಗೆ ಬಂದು ಸಾಯಿಸೋ ಅಷ್ಟು ರೇಂಜಿಗೆ ಬಂದಿದ್ದಾರೆ. ಮತ್ತು ನಾವು ಕೋಲಾರಲ್ಲಿ ಎಲ್ಲಾದರೂ ಓಡಾಡುವಾಗ ಬಂದು ಸಾಯಿಸಲ್ಲ ಅನ್ನೋ ಗ್ಯಾರಂಟಿ ಏನು ಸರ್ ನಮಗೆ?
ಯಾರ್ಯಾರು ಚಾಕು ಹಾಕಿದ್ದು ಹೆಸರು?
ಸರ್, ನಮ್ಗೆ ಹೆಸ್ರು ಗೊತ್ತಿಲ್ಲ. ಮೋಹನ್ನು ಮತ್ತು ಇನ್ನೇನೋ ಇದೆ, ಅದರ ಇದರಲ್ಲಿ ಕೊಟ್ಟಿದ್ದಾರೆ.
ಹೇಳಿ ಹೆಸರು.
ಮೋಹನ್, ಅದೇ ಚಾಕು ಹಾಕ್ದು ಮೋಹನು, ಅವ್ರ ಜೊತೆಲಿ ಪವನ್ ಅಂತ.
ಪವನ್ ಅಂತ ಹೇಳ್ಬಿಟ್ಟು. ಇನ್ನು ಇಬ್ಬರ ಹೆಸರು ಎಲ್ಲ ಪೊಲೀಸರು ತನಿಖೆ ಮಾಡ್ತಾಯಿದ್ದಾರೆ.
ಹೆಸರು.